ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಭೀಮ್ ಅಮಾವಾಸ್ಯೆ ಆಗಿರೋದ್ರಿಂದ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಆಗಿದೆ. ಇನ್ನಿವಾಗ ಪಾದ ಪೂಜೆ ಮಾಡಬೇಕು ನನ್ನ ಗಂಡಂಗೆ. ಭೀಮ್ನ ಅಮಾವಾಸ್ಯೆ ದಿನ ಅವರು ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಇವಾಗ ಪಾದ ಪೂಜೆ ಮಾಡ್ತೀನಿ, ಬನ್ನಿ ಫ್ರೆಂಡ್ಸ್. ಎಲ್ಲರೂ ನೋಡಿದ್ರ ಫ್ರೆಂಡ್ಸ್, ಸಿಂಪಲ್ ಆಗಿ ಬೇಗ ಬೇಗ ನಮ್ಮ ಮನೆಯವ್ರಿಗೆ ಅರ್ಜೆಂಟ್ ಇದ್ದಿದ್ದ ಕಾರಣ ಬೇಗ ಬೇಗ ಪೂಜೆ ಮುಗಿಸಿದೆ. ಅದ್ರ ಜೊತೆ ನಮ್ಮನೆ ತುಂಟ ತರ್ಲೆ ಬಾಯ್ಲಿ ಯಶು ಬಾ ಬೇಗ, ಅವನು ಪೂಜೆ ಮಾಡಲೇಬೇಕು, ನನಗೂ ಪೂಜೆ ಮಾಡಿ ಅಂತ ಅವನು ಪೂಜೆ ಮಾಡಿಸ್ಕೊಂಡ, ದಾರನೂ ಕಟ್ಟಿಸ್ಕೊಂಡ, ನನಗೂ ಮಾಡು ನನಗೂ ಮಾಡು ಅಂತ. ಏನು ಮಾಡೋಕ್ಕಾಗುತ್ತೆ, ಚಿಕ್ಕ ಮಗು ಅಲ್ವಾ, ಅದಕ್ಕಿನ್ನ ಅರ್ಥ ಆಗೋವರೆಗೂ ಆ ಥರ ಇದು ಮಾಡುತ್ತೆ. ಸೊ ಅದಕ್ಕೆ <laughs> ಮಾಡಿದ್ದೀನಿ. ನೆಕ್ಸ್ಟ್ ಅವ್ನು ದೊಡ್ಡವನಾದ ಕೇಳಲ್ಲ, ಎಲ್ಲ ಮಾಡಬಾರ್ದು, ತಾಯಿ ಮಗು ಕಾಲ್ಗೆ ಬೀಳ್ಬಾರ್ದು ಅಂತೆಲ್ಲ ಹೇಳ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅವ್ನು ತುಂಬ ಹಠ ಮಾಡ್ತಿದ್ದ. ಅವ್ರ ಅಪ್ಪಂಗೆ ಹೆಂಗೆ ಮಾಡಿದ್ನೋ ಅದೇ ಥರನೇ ನನಗೂ ಮಾಡು ಮಾಡು ಅಂತ ಹಠ ಮಾಡ್ತಿದ್ದ. ಸೊ ಅದಕ್ಕೋಸ್ಕರ ಅವರಪ್ಪನ ಮಗ ಅಂತ ಅವನು, ಅದಕ್ಕೋಸ್ಕರ. ಸೊ ಅದಕ್ಕೆ ನೋಡಿದ್ರಲ್ಲ ಫ್ರೆಂಡ್ಸ್, ಅದು ಆ್ಯಕ್ಚುಲಿ ವಿಡಿಯೋ ಕ್ಲೀನಾಗಿ ಮಾಡೋಕ್ಕಾಗಲಿಲ್ಲ, ಬೆಳಕು ಈ ಕಡೆನೇ ಬೀಳ್ತಾ ಇದ್ದಿದ್ರಿಂದ ಅದು ಕ್ಲೀನಾಗಿ ಬಂದಿಲ್ಲ. ಸಾರಿ, ಬೇಜಾರು ಮಾಡ್ಕೋಬೇಡಿ. ಒಟ್ನಲ್ಲಿ ನಮ್ಮ ಕರ್ತವ್ಯ ನಾವು ಮಾಡಿದ್ದೀವಿ. ಈಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಪೂಜೆ ಎಲ್ಲ ಮುಗೀತು, ಈಗ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಬನ್ನಿ ಹೋಗೋಣ. ಆ್ಯಂಡ್ ಇವತ್ತು ಬಂಡಿಕಾಳಮ್ಮ ದೇವಸ್ಥಾನದಲ್ಲಿ ತುಂಬ ಅಂದರೆ ತುಂಬ ರಶ್. ಅವತ್ತು ನಾನು ಹುಣ್ಣಿಮೆ ದಿನ ತೋರಿಸಿದ್ದಲ್ಲ, ಇವತ್ತು ಅದಕ್ಕಿಂತ ರಶ್ಶು. ಹಾಗೆ ಕ್ಯೂ ಎಷ್ಟಿದೆ, ಎಲ್ಲಿವರೆಗೂ ಇದೆ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಹೋಗೋಣ. ನೋಡಿ ಫ್ರೆಂಡ್ಸ್, ನಂಗೆ ಹೋಗೋಕ್ಕೂ ಜಾಗ ಬಿಡ್ತಿಲ್ಲ ಇವನು ರಾಮು ಅಂತ. ಬಾರೋ. ನಾವು ರೋಡ್ ಕಾರ್ನರ್ಗೆ ಎಲ್ಲರೂ ಹೋಗ್ತಿದ್ರೆ ನಮ್ಮನ್ನ ಬಿಡೋಕ್ಕೂ ಬರ್ತಾನೆ. ನೆಕ್ಸ್ಟ್ ನಾವು ಆಲ್ರೆಡಿ ಅಲ್ಲಿ ಬಂದಿದ್ದರೆ, ನಾವು ಆ ಕಡೆಯಿಂದ ಎಲ್ಲಾದರೂ ಹೋಗಿ ಬರ್ತಿದ್ರೆ ನಮ್ಮನ್ನ ಕರ್ಕೊಂಡು ಹೋಗೋಕ್ಕೂ, ನಾವು ಬಂದಿರೋದು ಗೊತ್ತಾಗಿ ನಮ್ಮನ್ನ ಕರ್ಕೊಂಡು ಹೋಗೋಕ್ಕೂ ಬರ್ತಾನೆ ಅವನು. ಎಲ್ಲ ಪಾಪ 3 ಗಂಟೆಯಿಂದ ಕ್ಯೂ ನಿಂತಿದ್ದಾರೆ. ಕೆಲವ್ರು 8 ಗಂಟೆಗೆ ಬಂದಿದ್ದಾರಂತೆ, ಕೆಲವ್ರು 3 ಗಂಟೆ 5 ಗಂಟೆ ಅಂತ ಹೇಳ್ತಾ ಇದ್ದಾರೆ. ಬನ್ನಿ ಫ್ರೆಂಡ್ಸ್, ಈಗ ನೋಡೋಣ ಎಲ್ಲಿವರೆಗೂ ಹೋಗಿದೆ ಕ್ಯೂ ಅಂತ. ನೋಡಿ, ಜಿಂಕೆ ಪಾರ್ಕ್ ಬಿಟ್ಟು ಮುಂದೆ ಹೋಗಿದೆ ಕ್ಯೂ. ಅಮಾಸೆ ಆಗಿರೋದ್ರಿಂದ ನಾವು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಹಾಗೆ ಅಲ್ಲಿ ಕುಂಬಳಕಾಯಿ ದೀಪ ಹಚ್ಚಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ನನ್ನ ಮಗ ಈಡ್ಗಾಯಿ ಹೊಡಿಬೇಕು ಅಂತ ಅಂದ್ಕೊಂಡು ಅವನೇ ಈಸ್ಕೊಂಡು ಹೊಡಿಯೋಕ್ಕೆ ಅಂತ ಹೋಗ್ತಾ ಇದ್ದಾನೆ. ನೋಡಿ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಪೂಜೆ ಮಾಡೋ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಈಗ ಮನೆಗೆ ಹೊರಡೋಣ ಅಂತ ಹೊರಡ್ತಾ ಇದ್ವಿ. ಬಟ್ ಇನ್ನೂ ಕ್ಯೂ ತುಂಬ ಇದೆ. ಬನ್ನಿ ನೋಡೋಣ ಫ್ರೆಂಡ್ಸ್, ಇನ್ನು ಎಲ್ಲಿವರೆಗೂ ಇದ್ದಾರೆ ಕ್ಯೂ ಅಂತ ತೋರಿಸ್ತೀನಿ. ಬನ್ನಿ ನೋಡೋಣ. ಜಾತ್ರೆ ಜಾತ್ರೆ. ಈಗ ಟೈಮ್ 8:30 ಆಗಿದ್ರು ಇಷ್ಟು ಜನ ಇದ್ದಾರೆ, ಜಾತ್ರೆ ಥರ ಇದೆ.
ಇಲ್ಲಿ ಸೌಂಡ್ ಇರೋದ್ರಿಂದ ವಾಯ್ಸ್ ಏನೋ ಸರಿಯಾಗಿ ಕೇಳಿಸ್ತಾ ಇಲ್ಲ. ಯಾರು ನಂಗೆ ನೋಡ್ತಿದ್ದಿ? ಮುಂದೆ ನೋಡ್ಕೊಂಡು ಓಡ್ಸೋದಿತ್ತು. ಸಾರಿ ಫ್ರೆಂಡ್ಸ್, ವಿಡಿಯೋನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ like ಮಾಡಿ, shear ಮಾಡಿ, ಹಾಗೆ comment ಮಾಡಿ ಪ್ಲೀಸ್. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್, ಟೇಕ್ ಕೇರ್.